Hi friends, Datom Digest ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವೊಂದು ಬಹಳ ಗಂಭೀರ ವಿಷಯದ ಬಗ್ಗೆ ಮಾತಾಡೋಣ. ಇದು ಬರೀ ಸುದ್ದಿ ಅಲ್ಲ, ಇದು ನಮ್ಮ ದೇಶದ ಭದ್ರತೆಗೆ, ನಮ್ಮ ಈಶಾನ್ಯ ರಾಜ್ಯಗಳ ಭವಿಷ್ಯಕ್ಕೆ ಸಂಬಂಧಿಸಿದ ದೊಡ್ಡ ಸವಾಲು. ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ಆಗಿರುವ ರಾಜಕೀಯ ಬದಲಾವಣೆಗಳು ಭಾರತಕ್ಕೆ ಹೇಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿವೆ ಅನ್ನೋದನ್ನ ನಾವಿವತ್ತು ವಿವರಿಸ್ತೇವೆ. ಫ್ರೆಂಡ್ಸ್, ಮೊದಲು ಒಂದು ಶಾಕಿಂಗ್ ಮ್ಯಾಪ್ ಬಗ್ಗೆ ಮಾತಾಡೋಣ. ಕೆಲವು ದಿನಗಳ ಹಿಂದೆ ಬಾಂಗ್ಲಾದೇಶದ ಹಂಗಾಮಿ ಸರ್ಕಾರದ ಮುಖ್ಯಸ್ಥರಾದ ಡಾಕ್ಟರ್ ಮೊಹಮ್ಮದ್ ಯೂನಸ್ ಅವರು ಪಾಕಿಸ್ತಾನದ ಜನರಲ್ ಒಬ್ಬರಿಗೆ ಒಂದು ಪುಸ್ತಕವನ್ನು ಗಿಫ್ಟ್ ಕೊಟ್ಟಿದ್ದರು. ಆ ಪುಸ್ತಕದಲ್ಲಿ ಬಾಂಗ್ಲಾದೇಶದ ಒಂದು ನಕ್ಷೆ ಇತ್ತು. ಆ ನಕ್ಷೆಯಲ್ಲಿ ಭಾರತದ ಅಸ್ಸಾಂ, ಮೇಘಾಲಯ, ತ್ರಿಪುರ, ಪಶ್ಚಿಮ ಬಂಗಾಳದ ಕೆಲವು ಭಾಗಗಳು ಇವೆಲ್ಲವನ್ನೂ ಬಾಂಗ್ಲಾದೇಶದ ಭಾಗವಾಗಿ ತೋರಿಸಿದರು. ನೀವಂದುಕೊಂಡಿರಬಹುದು, ಅಯ್ಯೋ ಒಂದು ಮ್ಯಾಪ್ ಅಲ್ವಾ ಬಿಡಿ ಅಂತ. ಆದರೆ ಇದರ ಹಿಂದೆ ಒಂದು ದೊಡ್ಡ ಅಪಾಯಕಾರಿ ಪ್ಲಾನ್ ಇದೆ ಸ್ನೇಹಿತರೆ. ಈಗ ನಾವೀ ಸಮಸ್ಯೆಯನ್ನು ಚಾಪ್ಟರ್ ಚಾಪ್ಟರ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಚಾಪ್ಟರ್ 1: ಬಾಂಗ್ಲಾದೇಶದಲ್ಲಿ ರಾಜಕೀಯ ಏರುಪೇರುಗಳು ಮತ್ತು ಭಾರತದೊಂದಿಗಿನ ಸಂಬಂಧ. 15 ವರ್ಷಗಳ ಕಾಲ ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಅವರು ಭಾರತದ ಒಳ್ಳೆಯ ಮಿತ್ರರಾಗಿದ್ದರು. ಆದರೆ ಈ ವರ್ಷ ಆಗಸ್ಟ್ ತಿಂಗಳಲ್ಲಿ ವಿದ್ಯಾರ್ಥಿಗಳ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯಿತು.
Demonstrators raised their voices against the government and called for Prime Minister's resignation.
ಈ ಪ್ರತಿಭಟನೆಗಳು ಹಿಂಸಾತ್ಮಕವಾಗಿ ಬದಲಾದಾಗ ಶೇಖ್ ಹಸೀನಾ ಅವರು ದೇಶ ಬಿಟ್ಟು ಓಡ್ಹೋಗ್ಬೇಕಾಗಿ ಬಂತು. ಅವರ ಸರ್ಕಾರ ಪತನವಾಯಿತು. ಇದರ ನಂತರ ನೊಬೆಲ್ ಪ್ರಶಸ್ತಿ ವಿಜೇತ ಡಾಕ್ಟರ್ ಮೊಹಮ್ಮದ್ ಯೂನುಸ್ ನೇತೃತ್ವದಲ್ಲಿ ಒಂದು ಹಂಗಾಮಿ ಸರ್ಕಾರ ಬಂತು. ಸಮಸ್ಯೆ ಏನಪ್ಪಾ ಅಂದ್ರೆ, ಈ ಹೊಸ ಸರ್ಕಾರದಲ್ಲಿ ಭಾರತ ವಿರೋಧಿ ಮನಸ್ಥಿತಿಯ ಜನರು ಹೆಚ್ಚಾಗಿದ್ದಾರೆ. ಅವರು ಇಂಡಿಯಾ ಔಟ್ ಅಂತ ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಅಲ್ಲಿನ ಜನರಲ್ಲಿ ಭಾರತದ ಬಗ್ಗೆ ಕೆಟ್ಟ ಭಾವನೆಗಳನ್ನು ಬಿತ್ತುವ ಪ್ರಯತ್ನ ಮಾಡುತ್ತಿದ್ದಾರೆ. ಶೇಖ್ ಹಸೀನಾ ಇದ್ರಾಗೆ ನಮ್ಮ ಸಂಬಂಧ ಚೆನ್ನಾಗಿತ್ತು. ಆದ್ರೆ ಈಗ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ.
ಈ ಗ್ರೇಟರ್ ಬಾಂಗ್ಲಾದೇಶ ಅನ್ನೋದು ಬರೀ ನಕ್ಷೆಯಲ್ಲಿರೋ ಕಲ್ಪನೆ ಅಲ್ಲದೆ ಒಂದು ಆಳವಾದ ಅಪಾಯಕಾರಿ ಸಿದ್ಧಾಂತ.
ಇದರ ಬಗ್ಗೆ ನೀವು ಕೇಳಿರೋ ಸಾಧ್ಯತೆ ಕಡಿಮೆ. ಎರಡನೇ ವಿಶ್ವಯುದ್ಧದಲ್ಲಿ ಹಿಟ್ಲರ್ ಲೆಬನ್ಸ್ ರಾಮ್ ಅಂತ ಒಂದು ಸಿದ್ಧಾಂತವನ್ನ ಬಳಸಿದ್ದ. ಅಂದ್ರೆ ಜರ್ಮನ್ ಜನರಿಗೆ ಬದುಕಲು ಹೆಚ್ಚು ಜಾಗ ಬೇಕು ಅಂತ ಹೇಳಿ ಬೇರೆ ದೇಶಗಳ ಭೂಮಿ ಆಕ್ರಮಣ ಮಾಡಿದ್ದ. ಅದೇ ರೀತಿ ಬಾಂಗ್ಲಾದೇಶದ ಕೆಲವು ಬುದ್ಧಿಜೀವಿಗಳು, ಕೆಲವು ರಾಜಕೀಯ ಗುಂಪುಗಳು ನಮ್ಮ ಬಾಂಗ್ಲಾದೇಶದಲ್ಲಿ ಜನಸಂಖ್ಯೆ ತುಂಬಾ ಹೆಚ್ಚಾಗಿದೆ, ನಮಗೆ ವಾಸಿಸಲು ಜಾಗ ಸಾಲ್ತಿಲ್ಲ, ಹಾಗಾಗಿ ನಾವು ಭಾರತದ ಪಕ್ಕದ ರಾಜ್ಯಗಳಾದ ಅಸ್ಸಾಂ, ಮೇಘಾಲಯ, ತ್ರಿಪುರ, ಪಶ್ಚಿಮ ಬಂಗಾಳದ ಭಾಗಗಳನ್ನು ಸೇರಿಸಿಕೊಂಡು ಗ್ರೇಟರ್ ಬಾಂಗ್ಲಾದೇಶ ಕಟ್ಟಬೇಕು ಅಂತ ಮಾತಾಡ್ತಿದ್ದಾರೆ. ಇದನ್ನ ಅವರು ಡೆಮೋಗ್ರಾಫಿಕ್ ಅಗ್ರೆಷನ್, ಅಂದ್ರೆ ಜನಸಂಖ್ಯೆ ಹೆಚ್ಚಾಗಿರೋ ಕಾರಣಕ್ಕೆ ಬೇರೆ ಪ್ರದೇಶಗಳನ್ನ ಆಕ್ರಮಿಸೋದು ಅಂತ ಕರೀತಾರೆ. ಇದು ನಿಜಕ್ಕೂ ಭಾರತದ ಭದ್ರತೆಗೆ ಒಂದು ದೊಡ್ಡ ಅಪಾಯ.
ಚಾಪ್ಟರ್ 3: ಚಿಕನ್ ನೆಕ್ ಕಾರಿಡಾರ್, ಭಾರತದ ಸೂಕ್ಷ್ಮ ರಕ್ತನಾಳ. ಸ್ನೇಹಿತರೆ, ನೀವು ಭಾರತದ ನಕ್ಷೆಯನ್ನು ನೋಡಿದ್ರೆ ಭಾರತದ ಮುಖ್ಯ ಭೂಭಾಗಕ್ಕೂ ಮತ್ತು ನಮ್ಮ ಈಶಾನ್ಯ ರಾಜ್ಯಗಳಾದ ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ, ಮಿಜೋರಾಂ, ತ್ರಿಪುರ, ಮೇಘಾಲಯ, ಅರುಣಾಚಲ ಪ್ರದೇಶಕ್ಕೂ ಮಧ್ಯೆ ಒಂದು ಸಣ್ಣ ದಾರಿಯಿದೆ. ಇದು ಕೇವಲ 22 ಕಿಲೋಮೀಟರ್ ಅಗಲ ಇದೆ. ಇದನ್ನು ಸಿಲಿಗುರಿ ಕಾರಿಡಾರ್ ಅಥವಾ ನಮ್ಮ ರಕ್ಷಣಾ ತಜ್ಞರು ಚಿಕನ್ ನೆಕ್ ಕಾರಿಡಾರ್ ಅಂತ ಕರೀತಾರೆ. ಇದು ಭಾರತದ ಈಶಾನ್ಯ ರಾಜ್ಯಗಳಿಗಿರುವ ಏಕೈಕ ಸಂಪರ್ಕ ರಸ್ತೆ. ನೀವು ಕಲ್ಪಿಸಿಕೊಳ್ಳಿ, ಒಂದು ವೇಳೆ ಚೀನಾ ಮತ್ತು ಬಾಂಗ್ಲಾದೇಶ ಒಟ್ಟಾಗಿ ಈ 22 ಕಿಲೋಮೀಟರ್ ದಾರಿಯನ್ನು ಕತ್ತರಿಸಿದರೆ ಏನಾಗುತ್ತೆ? ನಮ್ಮ ಈಶಾನ್ಯ ರಾಜ್ಯಗಳು ಸಂಪೂರ್ಣವಾಗಿ ಭಾರತದಿಂದ ಕಟ್ಟಾಗಿಬಿಡುತ್ತವೆ. ಅಂತಹ ಪರಿಸ್ಥಿತಿಯನ್ನು ಎದುರಿಸಲು ಭಾರತ ಸಿದ್ಧವಾಗಿದೆ. ನಮ್ಮ ಭಾರತೀಯ ಸೇನೆ, ವಾಯುಪಡೆ ಈ ಭಾಗದಲ್ಲಿ S-400 ಕ್ಷಿಪಣಿ ವ್ಯವಸ್ಥೆಗಳು, ರಫೇಲ್ ಯುದ್ಧ ವಿಮಾನಗಳು ಮತ್ತು ಇತರ ಸುಧಾರಿತ ಶಸ್ತ್ರಾಸ್ತ್ರಗಳನ್ನು ನಿಯೋಜಿಸಿದೆ. ಇದು ಚೀನಾ ಮತ್ತು ಬಾಂಗ್ಲಾದೇಶಕ್ಕೆ ಸ್ಪಷ್ಟ ಸಂದೇಶ.
ಚಾಪ್ಟರ್ 4: ಬಾಂಗ್ಲಾದೇಶದಲ್ಲಿ ಹಿಂದೂಗಳ ದಯನೀಯ ಪರಿಸ್ಥಿತಿ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಅಲ್ಲಿನ ಸರ್ಕಾರ ಭಾರತದ ವಿರುದ್ಧ ಮಾತಾಡಲು ಶುರು ಮಾಡಿದಾಗಿನಿಂದ ಹಿಂದೂಗಳ ಮೇಲೆ ದೌರ್ಜನ್ಯ ಹೆಚ್ಚಾಗಿದೆ. ಇತ್ತೀಚೆಗೆ ನಾವು ನೋಡಿದ್ವಿ, ಇಸ್ಕಾನ್ ದೇವಾಲಯಗಳ ಮೇಲೆ ದಾಳಿಗಳು ನಡೆದವು. ಹಿಂದೂಗಳ ಮನೆಗಳನ್ನು ಸುಟ್ಟಿದ್ದಾರೆ, ವ್ಯಾಪಾರಗಳನ್ನು ನಾಶ ಮಾಡಿದ್ದಾರೆ. ಅಲ್ಲಿನ ಶಾಲೆಗಳಲ್ಲಿ ಹಿಂದೂ ಶಿಕ್ಷಕರನ್ನು ಬಲವಂತವಾಗಿ ರಾಜೀನಾಮೆ ಕೊಡಿಸಿದ್ದಾರೆ. ಹಲವು ಹಿಂದೂಗಳು ಜೀವಭಯದಿಂದ ಭಾರತಕ್ಕೆ ಪಲಾಯನ ಮಾಡ್ತಿದ್ದಾರೆ. ಇದು ಕೇವಲ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯ ಅಷ್ಟೇ ಅಲ್ಲ, ಇದು ಮಾನವ ಹಕ್ಕುಗಳ ಉಲ್ಲಂಘನೆ. ಭಾರತ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು.
ಚಾಪ್ಟರ್ 5: ಭಾರತದ ಈಶಾನ್ಯ ರಾಜ್ಯಗಳ ಪ್ರತಿಕ್ರಿಯೆ ಮತ್ತು ಭದ್ರತಾ ಸಿದ್ಧತೆ. ನಿರೂಪಕ: ಈ ಎಲ್ಲ ಬೆಳವಣಿಗೆಗಳನ್ನು ನಮ್ಮ ಭಾರತ ಸರ್ಕಾರ ಮತ್ತು ಈಶಾನ್ಯ ರಾಜ್ಯಗಳ ಸರ್ಕಾರಗಳು ಬಹಳ ಗಂಭೀರವಾಗಿ ತೆಗೆದುಕೊಂಡಿವೆ. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಭಾರತ ಒಂದು ಅಣುಶಕ್ತಿ ಹೊಂದಿರುವ ದೇಶ, ನಮ್ಮನ್ನು ಮುಟ್ಟುವ ಶಕ್ತಿ ಯಾರಿಗೂ ಇಲ್ಲ ಅಂತ. ಮೇಘಾಲಯದಲ್ಲಿ ಅಕ್ರಮ ನುಸುಳುವಿಕೆಯನ್ನು ತಡೆಯಲು ರಾತ್ರಿ ವೇಳೆ ಗಡಿಯಲ್ಲಿ ಕರ್ಫ್ಯೂ ಜಾರಿಗೊಳಿಸಲಾಗಿದೆ. ಗಡಿ ಭದ್ರತಾ ಪಡೆಗಳು ಹಗಲಿರುಳು ಕೆಲಸ ಮಾಡುತ್ತಿವೆ. ಹೊಸ ಗಡಿ ಬೇಲಿಗಳನ್ನು ನಿರ್ಮಿಸಲಾಗುತ್ತಿದೆ. ನಮ್ಮ ಗುಪ್ತಚರ ಸಂಸ್ಥೆಗಳು ಬಾಂಗ್ಲಾದೇಶದೊಳಗಿನ ಚಟುವಟಿಕೆಗಳ ಮೇಲೆ ನಿಘಾ ಇಟ್ಟಿವೆ. ಚೀನಾ ಬಾಂಗ್ಲಾದೇಶ್ ಒಪ್ಪಂದದ ಬಗ್ಗೆ ಭಾರತಕ್ಕೆ ಸಂಪೂರ್ಣ ಅರಿವಿದೆ.
ಸ್ನೇಹಿತರೆ, ಬಾಂಗ್ಲಾದೇಶ ಭಾರತಕ್ಕೆ ತೊಂದರೆ ಕೊಡಲು ಹೋಗಿ ತನಗೇ ತೊಂದರೆ ಮಾಡಿಕೊಳ್ಳುತ್ತಿದೆ. ಬಾಂಗ್ಲಾದೇಶದ ಆರ್ಥಿಕತೆಯ ದೊಡ್ಡ ಭಾಗ ಗಾರ್ಮೆಂಟ್ಸ್ ಮೇಲೆ ನಿಂತಿದೆ. ಆದರೆ ಅಲ್ಲಿನ ಅಸ್ಥಿರ ರಾಜಕೀಯ ವಾತಾವರಣ, ಭಾರತ ವಿರೋಧಿ ನೀತಿಗಳಿಂದಾಗಿ ಅಂತಾರಾಷ್ಟ್ರೀಯ ಬ್ರ್ಯಾಂಡ್ಗಳು ಬಾಂಗ್ಲಾದೇಶದಿಂದ ದೂರ ಹೋಗುತ್ತಿವೆ. ಈ ಉದ್ಯಮಗಳು ಈಗ ಭಾರತದ ತಿರುಪುರ್, ಸೂರತ್, ಬೆಂಗಳೂರಿನಂತಹ ನಗರಗಳಿಗೆ ಸ್ಥಳಾಂತರವಾಗುತ್ತಿವೆ. ಇದು ಬಾಂಗ್ಲಾದೇಶದ ಆರ್ಥಿಕತೆಗೆ ದೊಡ್ಡ ಹೊಡೆತ. ಭಾರತ ಕೂಡ ಬಾಂಗ್ಲಾದೇಶದ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳಲು ಪರ್ಯಾಯ ಯೋಜನೆಗಳನ್ನು ಹುಡುಕುತ್ತಿದೆ. ಉದಾಹರಣೆಗೆ, ಕಲಾದನ್ ಮಲ್ಟಿಮೋಡಲ್ ಟ್ರಾನ್ಸಿಟ್ ಟ್ರಾನ್ಸ್ಪೋರ್ಟ್ ಪ್ರಾಜೆಕ್ಟ್ ಮೂಲಕ ನಾವು ಮ್ಯಾನ್ಮಾರ್ ಮೂಲಕ ಈಶಾನ್ಯ ರಾಜ್ಯಗಳಿಗೆ ನೇರವಾಗಿ ಸಂಪರ್ಕ ಕಲ್ಪಿಸಲು ಪ್ರಯತ್ನಿಸುತ್ತಿದ್ದೇವೆ. ಇದರಿಂದ ಬಾಂಗ್ಲಾದೇಶದ ಮೂಲಕ ಹೋಗುವ ಅಗತ್ಯ ಕಡಿಮೆಯಾಗುತ್ತದೆ. ತೀರ್ಮಾನ. ಕೊನೆಯದಾಗಿ ಹೇಳಬೇಕೆಂದರೆ, ಬಾಂಗ್ಲಾದೇಶದಲ್ಲಿನ ರಾಜಕೀಯ ಬದಲಾವಣೆಗಳು ಭಾರತಕ್ಕೆ ಒಂದು ದೊಡ್ಡ ಎಚ್ಚರಿಕೆ ಗಂಟೆ. ಕೇವಲ ಮಿಲಿಟರಿ ಶಕ್ತಿ ಅಷ್ಟೇ ಅಲ್ಲ, ಗಡಿ ಭದ್ರತೆಯನ್ನು ಇನ್ನಷ್ಟು ಬಲಪಡಿಸುವುದು, ರಾಜತಾಂತ್ರಿಕವಾಗಿ ಈ ಸಮಸ್ಯೆಯನ್ನು ನಿಭಾಯಿಸುವುದು ಮತ್ತು ಆರ್ಥಿಕವಾಗಿ ಬಾಂಗ್ಲಾದೇಶದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುವುದು, ಇವೆಲ್ಲವೂ ಭಾರತಕ್ಕೆ ಅನಿವಾರ್ಯವಾಗಿದೆ. ನಾವು ನಮ್ಮ ದೇಶದ ಪ್ರತಿಯೊಂದು ಇಂಚು ಭೂಮಿಯನ್ನು ರಕ್ಷಿಸಲು ಸಿದ್ಧರಾಗಿರಬೇಕು. ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Datom Digest ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.